ನಮಸ್ಕಾರ ಸ್ನೇಹಿತರೆ, ಇಂದು ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಮಾಧು ಚುಟುಕು ಕವಿ ಅವರು ಕನ್ನಡ ರಾಜ್ಯೋತ್ಸವದ ಒಂದು ಸುಂದರವಾದ ಒಂದು ಕವನ ರೂಪದಲ್ಲಿ ಕನ್ನಡ ರಾಜ್ಯೋತ್ಸವದ ಒಂದು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಸರ್, ಹೇಳಿ ಸರ್.
ಕನ್ನಡ ನಾಡು ಚಿನ್ನದ ನಾಡು, ಚಿನ್ನದ ನಾಡು ಕನ್ನಡ ನಾಡು, ಅನ್ನದಾತ ರೈತ ನಾಡು, ಹಸಿರು ವನಗಳಿಂದ ತುಂಬಿರುವ ಗಂಧದ ಕಾಡು, ಕನ್ನಡ ನಾಡಿನ ಸಿರಿನಾಡು, ಪ್ರಕೃತಿ ಸೌಂದರ್ಯದ ಮಲೆನಾಡು, ತಾಯಿ ಅನ್ನಪೂರ್ಣೇಶ್ವರಿ ನೆಲೆಸಿರುವ ಹೊರನಾಡು, ರಾಜ ಮಹಾರಾಜರಾಳಿದ ಕನ್ನಡ ನಾಡು, ಕವಿ ಮಹಾಶಯರುಗಳಿಗೆ ಆಶ್ರಯದ ಗೂಡು, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರಂಥ ಹಲವಾರು ಪುಣ್ಯ ಪುರುಷರು ಜನಿಸಿದ ಕನ್ನಡ ನಾಡು, ಪುಣ್ಯಕೋಟಿ ಜನಿಸಿದ ಪುಣ್ಯಬೀಡು, ಕಲಾ ಸಂಸ್ಕೃತಿಗೆ ಹೆಸರಾದ ಕನ್ನಡ ನಾಡು ಬೇಲೂರು ಹಳೆಬೀಡು. ಕನ್ನಡ ಉಳಿಸಿ ಬೆಳೆಸುತ್ತಲೇ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಎಂದಾಡಿ ಕುಣಿದ ವರನಟ ಡಾಕ್ಟರ್ ರಾಜ್ಕುಮಾರ್ ರವರ ಸ್ಮರಿಸುತ್ತಲೇ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯವಾಗಿರಲಿ. ಧರ್ಮ ಧರ್ಮದವರು ಆಚರಿಸುವ ಉತ್ಸವ ಆಯಾ ಧರ್ಮದ ಪುಣ್ಯ ಪುರುಷರ ಜಯಂತ್ಯೋತ್ಸವ. ಮೈಸೂರು ನಾಡ ದೇವತೆ ಚಾಮುಂಡೇಶ್ವರಿಯ ಉತ್ಸವ, ರಾಜಮನೆತನದ ದಸರಾ ಮಹೋತ್ಸವ, ಕರ್ನಾಟಕ ರಾಜ್ಯದ ವೈಭವ, ವೀರ ಮದಕರಿ ನಾಯಕರಾಳಿದ ಚಿತ್ರದುರ್ಗದ ಅನುಭವ. ಕನ್ನಡದ ಮಣ್ಣಿಗಾಗಿ ಹೋರಾಡಿ ಮಡಿದಂಥವರ ನೆನಪಿಗಾಗಿ ಕರುನಾಡ ಜನತೆ ಆಚರಿಸುವ ಉತ್ಸವ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ.
ವಾವ್, ತುಂಬ ತುಂಬ ಅದ್ಭುತವಾಗಿ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ವರ್ಣನೆಯನ್ನು ಮಾಡಿದ್ರಿ ಸರ್. ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾಗಿ ಮೂಡಿಬತ್ತು ಸರ್. ಧನ್ಯವಾದಗಳು ಸರ್.
Thank you. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಶುಭ.